ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಸೋಲಿಸಲಿಕ್ಕೆ ಮಹಾತಂತ್ರವನ್ನ ಎಳೆದಿದ್ದಾರೆ ಸಾಹುಕಾರ್. ಹಾಗಾದ್ರೆ ಜೊಲ್ಲೆಗೆ ಆಘಾತವನ್ನ ನೀಡಲಿಕ್ಕೆ ಏನೆಲ್ಲ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಸಾಹುಕಾರ್? ತನ್ನ ಮಗಳನ್ನ ಗೆಲ್ಲಿಸ್ಕೊಳ್ಳಿಕ್ಕೋಸ್ಕರ ಎಷ್ಟೆಲ್ಲ ತಂತ್ರಗಳನ್ನ ರೂಪಿಸಿದ್ದಾರೆ ಸಾಹುಕಾರ್ ಸತೀಶ್ ಜಾರಕಿಹೊಳಿ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಟ್ಟು ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್, ಬೆಳಗಾವಿ ಈ ಬಾರಿ ಕರ್ನಾಟಕದ ಗಮನವನ್ನು ಸೆಳೀತಾ ಇದೆ. ಬೆಳಗಾವಿ ಲೋಕಸಭಾ ಚುನಾವಣೆ ಈ ಬಾರಿ ಕರ್ನಾಟಕದ ಗಮನವನ್ನ ಸೆಳೀತಾ ಇದೆ. ಕಾರಣ ಏನಂದ್ರೆ, ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆಯನ್ನ ಮಾಡಿದ್ರೆ, ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬಿಜೆಪಿ ಭದ್ರಕೋಟೆಯನ್ನ ಛಿದ್ರ ಮಾಡಿ ಬಾ ಕಾಂಗ್ರೆಸ್ ಬಾವುಟವನ್ನು ಆರಿಸಿದ್ದ ಕಾರಣ ಈ ಬಾರಿ ಬೆಳಗಾವಿ ಮತ್ತೆ ಚಿಕ್ಕೋಡಿ ಲೋಕಸಭೆಯನ್ನ ಗೆಲ್ಲಲೇಬೇಕು ಅಂತ ಪಣತೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಅಲ್ಲಿ ಬೆಳಗಾವಿಯಲ್ಲಿ ಮೃಣಾಲ್ಗೆ ಟಿಕೆಟ್ ನ ಕೊಟ್ರೆ, ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನಿಗೆ ಟಿಕೆಟ್ ಅನ್ನ ಕೊಟ್ರೆ, ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಮಗಳಾದಂತ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಬೆಳಗಾವಿ ಸ್ವಲ್ಪ ಟಫ್ ಅನ್ಸಿದ್ರು ಕೂಡ ಚಿಕ್ಕೋಡಿ ಸತೀಶ್ ಜಾರಕಿಹೊಳಿಗೆ ಸುಲಭದ ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಅಕ್ಕ ಅಲ್ಲಿ ಟೋಟಲ್ ಏನ್ ಸಾಹುಕಾರ್ ಕುಟುಂಬ ಇದೆ, ಇದು ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳಿಂದ ಸ್ಪರ್ಧೆಯನ್ನ ಮಾಡಿದ್ರು ಕೂಡ ಚುನಾವಣೆ ಬಂದಾಗ ಒಂದಾಗುತ್ತೆ. ತಮ್ಮ ಫ್ಯಾಮಿಲಿ ಒಳಗಡೆ ಯಾರೇ ಸ್ಪರ್ಧೆಯನ್ನ ಮಾಡಿದ್ರು ಅವರನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಇಡೀ ಕುಟುಂಬ ಒಂದಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ಕೂಡ ಅದೇ ಆಗಿದೆ. ಚಿಕ್ಕೋಡಿಯಲ್ಲಿ ಇಡೀ ಕುಟುಂಬ ಒಂದಾಗಿ ಪ್ರಿಯಾಂಕರನ್ನ ಗೆಲ್ಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಿದೆ. ಜೊತೆಗೆ ಕಳೆದ ಬಾರಿ ಅಂದ್ರೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಅಣ್ಣ ಸಾಹೇಬ್ ಜೊಲ್ಲೆ ಅವರಿಗೆ ಟಿಕೆಟ್ ಸಿಗಲ್ಲ ಅಂತ ಹೇಳಲಾಗ್ತಾ ಇತ್ತು. ಕಾರಣ ಏನಂದ್ರೆ ಅವರು ಈ ಬಾರಿ ಸೋಲ್ತಾರೆ, ಸೋಲುವಂತ ಸಾಧ್ಯತೆ ಇದೆ ಅನ್ನೋ ಒಂದು ಇದರಿಂದ ಅವರಿಗೆ ಟಿಕೆಟ್ ಕೊಡಲ್ಲ ಈ ಬಾರಿ ಅಂತ ಹೇಳಲಾಗ್ತಾ ಇತ್ತು. ಆ ಕಾರಣಕ್ಕೋಸ್ಕರನೇ ಆ ರಮೇಶ್ ಕತ್ತಿ ಅವರು ಅಲ್ಲಿ ಪ್ರಯತ್ನವನ್ನ ಪಟ್ರು. ಆದ್ರೆ ಕೊನೆ ಕ್ಷಣದಲ್ಲಿ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಕೈ ತಪ್ಪಿ ಪುನಃ ಅಣ್ಣ ಸಾಹೇಬ್ ಜೊಲ್ಲೆ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಲಾಯ್ತು. ಇದರಿಂದ ಸಹಜವಾಗಿ ಕೋಪಗೊಂಡಿದ್ದಂತ ಸಹಜವಾಗಿ ಕೋಪಗೊಂಡಿದ್ದಂತ ರಮೇಶ್ ಕತ್ತಿ ಅವರನ್ನ ಸತೀಶ್ ಜಾರಕಿಹೊಳಿ ತನ್ನ ಹಿಡಿತಕ್ಕೆ ತಗೊಳ್ಳುವಲ್ಲಿ ಸಫಲರಾಗಿದ್ದಾರೆ. ಅದೇ ರೀತಿ ಮತ್ತೊಬ್ಬ ನಾಯಕನನ್ನ ರಮೇಶ್ ಜಾ ರಮೇಶ್ ಕತ್ತಿ ಅವರಂತ ರಮೇಶ್ ಕತ್ತಿಗಿಂತಲೂ ಉತ್ತಮವಾದಂತ ಒಬ್ಬ ನಾಯಕನನ್ನ ತನ್ನತ್ತ ಸೆಳೆಯುವ ಅಥವಾ ತನ್ನ ಗಾಳಕ್ಕೆ ಬೀಳಿಸ್ಕೊಳ್ಳುವಲ್ಲಿ ಸತೀಶ್ ಜಾರಕಿಹೊಳಿ ಬಹುತೇಕ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅವ್ರು ಯಾರು ಅಂದ್ರೆ ಬೇರೆ ಯಾರು ಅಲ್ಲ, ನಿಪ್ಪಾಣಿ ಕ್ಷೇತ್ರದಲ್ಲಿ ಪರಾಜಿತರಾಗಿದ್ದಂತ, ಅಂದ್ರೆ ಕಾಂಗ್ರೆಸ್ ಟಿಕೆಟ್ ಇಂದ ಸ್ಪರ್ಧೆ ಮಾಡ್ಲಿಕ್ಕೆ ಬಯಸಿರ್ತಾರೆ ಉತ್ತಮ್ ಪಾಟೀಲ್ರು. ಆದ್ರೆ ಉತ್ತಮ್ ಪಾಟೀಲ್ರಿಗೆ ಟಿಕೆಟ್ ಸಿಗಲ್ಲ. ಅಲ್ಲಿ ಅವ್ರು ಗೆಲ್ಲುತ್ತಾರೆ ಅನ್ನೋ ವಾತಾವರಣ ಇರುತ್ತೆ. ಉತ್ತಮ್ ಪಾಟೀಲ್ರಿಗೆ ಟಿಕೆಟ್ ಕೊಟ್ರೆ ನೂರಕ್ಕೆ ನೂರು ಉತ್ತಮ್ ಪಾಟೀಲ್ ಗೆಲ್ತಾರೆ ಅನ್ನೋ ಒಂದು ವಾತಾವರಣ ಇದ್ರು ಕೂಡ ಉತ್ತಮ್ ಪಾಟೀಲ್ರಿಗೆ ಟಿಕೆಟ್ ಅನ್ನು ನಿರಾಕರಿಸುತ್ತೆ ಕಾಂಗ್ರೆಸ್. ಹಾಗಾಗಿ ಅಲ್ಲಿ ಅವರು ಎನ್ ಸಿ ಪಿ ಅನ್ನೋ ಒಂದು ಪಕ್ಷದಿಂದ, ಹೆಸರೇ ಗೊತ್ತಿಲ್ಲದಂತ ಎನ್ ಸಿ ಪಿ ಅನ್ನೋ ಒಂದು ಪಕ್ಷದಿಂದ ಸ್ಪರ್ಧೆಗೆ ಇಳಿತಾರೆ. ಆ ಸ್ಪರ್ಧೆಯಲ್ಲಿ ತೀವ್ರತರವಾದಂತ ಸ್ಪರ್ಧೆಯನ್ನು ಕೊಡ್ತಾರೆ ಶಶಿಕಲಾ ಜೊಲ್ಲೆ ಅವರಿಗೆ. ಇನ್ನೇನ್ ಗೆದ್ದೇ ಬಿಟ್ರು ಅನ್ನೋ ಟೈಮಲ್ಲಿ ಅಂತಿಮ ಹಂತಕ್ಕೆ ಬಂದು ಸೋಲನ್ನ ಅನುಭವಿಸ್ತಾರೆ. ತುಂಬಾ ಫೈಟ್ ಕೊಡ್ತಾರೆ, ನೆಕ್ ಟು ನೆಕ್ ಫೈಟ್ ಆಗುತ್ತೆ. ಒಂದ್ ವೇಳೆ ಕಾಂಗ್ರೆಸ್ ಟಿಕೆಟ್ ಅನ್ನ ಕೊಟ್ಟಿದ್ರೆ ಶಶಿಕಲಾ ಜೊಲ್ಲೆಯನ್ನ ಸೋಲ್ಸಿ ಆಗ್ತಾ ಇತ್ತು. ಅಂತ ಉತ್ತಮ್ ಪಾಟೀಲ್ರನ್ನ ತಮ್ಮತ್ತ ಸೆಳೆಯುವಲ್ಲಿ ಯುವ ಸತೀಶ್ ಜಾರಕಿಹೊಳಿ ಯಶಸ್ವಿಯಾಗಿದ್ದಾರೆ. ಕಾರಣ
ಅಂದ್ರೆ ನಿಪ್ಪಾಣಿಯಲ್ಲಿ ಕಾಂಗ್ರೆಸ್ಗೆ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರಿಗೆ ಲೀಡ್ ಬರ್ಬೇಕಂತಿಲ್ಲ, ಕೊನೆ ಪಕ್ಷ ಅಲ್ಲಿ ಫಿಫ್ಟಿ ಫಿಫ್ಟಿ ಆದರೆ ಸಾಕು, ಈಕ್ವಲ್ ವೋಟ್ ಶೇರ್ ಆದರೆ ಇನ್ನು ಉಳಿದ ಕ್ಷೇತ್ರಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಸಮಸ್ಯೆ ಇಲ್ಲ. ಕಾರಣ ಏನಂದ್ರೆ ಉಳಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಅದರಲ್ಲೂ ಲಕ್ಷ್ಮಣ್ ಸವದಿ ಅವರ ಕ್ಷೇತ್ರದಲ್ಲಿ, ಅಥಣಿ ಕ್ಷೇತ್ರದಲ್ಲಿ ಲಕ್ಷ್ಮಣ್ ಸವದಿ ಅವರು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಈ ಬಾರಿ ಗೆಲ್ಲಿಸಲೇಬೇಕು. ಕಾರಣ ಏನಂದ್ರೆ ಅವ್ರು ಮಂತ್ರಿ, ನಿಮ್ಮನ್ನ ಮಂತ್ರಿ ಮಾಡ್ತೀವಿ ಅನ್ನೋ ಟಾರ್ಗೆಟ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಟಾರ್ಗೆಟ್ ರೀಚ್ ಆಗಲೇಬೇಕು ಅವರು. ಜೊತೆಗೆ ಸ್ವಯಂ ಪ್ರತಿಷ್ಠೆ, ಈಗ ಭಾರತೀಯ ಜನತಾ ಪಕ್ಷದಿಂದ ಬಂದಿರೋದ್ರಿಂದ ಭಾರತೀಯ ಜನತಾ ಪಕ್ಷದ ಕೇಂದ್ರದ ನಾಯಕರಿಗೆ ಯಾರು ಇವರು ನಿರ್ಲಕ್ಷ್ಯ ಮಾಡಿದ್ರೋ ಅವರಿಗೆ ಅವ್ರು ತೋರಿಸ್ಬೇಕು, ನನ್ನನ್ನು ಹೊರತುಪಡಿಸಿ ನನ್ನನ್ನು ಹೊರತುಪಡಿಸಿ ಇಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ತೋರಿಸ್ಬೇಕು. ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ವಿಧಾನಸಭಾ ಚುನಾವಣೆಯಲ್ಲಿ ಅದು ಪ್ರೂವ್ ಆಗಿದೆ. ಅದೇ ರೀತಿ ಈಗ ಅಂದರೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದನ್ನು ಪ್ರೂವ್ ಮಾಡಬೇಕು. ಆ ಕಾರಣಕ್ಕೋಸ್ಕರ ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡರಲ್ಲೂ ಕೂಡ ತಮ್ಮ ಅಭ್ಯರ್ಥಿಗಳು ಗೆಲ್ಲೇಬೇಕು. ಆ ಕಾರಣಕ್ಕೋಸ್ಕರ ಜಾರಕಿಹೊಳಿ ಕುಟುಂಬದ ಜೊತೆ ಒಂದು ವೈಮನಸ್ಸಿದ್ದು ಇದ್ರು ಕೂಡ ಅಥವಾ ಒಂದು ಒಳ್ಳೆ ಬಾಂಧವ್ಯವನ್ನು ಹೊಂದಿಲ್ಲ ಅಂತ ಅಂದ್ರೂ ಕೂಡ, ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿದ್ರು ಕೂಡ ಎಲ್ಲವನ್ನು ಬದಿಗಿಟ್ಟು ಸವದಿಯವರು ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಆ ಕ್ಷೇತ್ರದಲ್ಲಿ ಇನ್ನೊಂದು ಸಮ ದೊಡ್ಡ ಪ್ಲಸ್ ಪಾಯಿಂಟ್ ಏನು ಕಾಂಗ್ರೆಸ್ಗೆ ಅಂತಂದ್ರೆ, ಅಲ್ಲಿ B J P B J P candidate ಆಗಿದ್ದಂಥ ಮಹೇಶ್ ಕುಮಟಳ್ಳಿ ಅವರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡ್ತಾರೆ. ಕಾರಣ ಏನಂದ್ರೆ ಮಹೇಶ್ ಕುಮಟಳ್ಳಿ ಸಾಹುಕಾರ್ ಕುಟುಂಬಕ್ಕೆ ನಿಷ್ಠಾವಂತರು, ರಮೇಶ್ ಜಾರಕಿಹೊಳಿ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ದ ಸಾಹುಕಾರ್ ಕುಡಿ ಸಾಹುಕಾರ್ ಕುಟುಂಬದ ಕುಡಿಯನ್ನ ಗೆಲ್ಲಿಸಬೇಕಂತ ಅನಿವಾರ್ಯತೆ ಕೂಡ ಅವ್ರ ಮೇಲಿದೆ. ಆ ಕಾರಣಕ್ಕೆ ಅವರು ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಅಲ್ಲೂ ಕೂಡ ಸಮಸ್ಯೆ ಇಲ್ಲ. ಹಾಗಾಗಿ ನಾವು ಇನ್ನು ಜಾತಿವಾರ ಮತಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಲಿಂಗಾಯತ ಮತಗಳು ಸುಮಾರು ನಾಲ್ಕು ಲಕ್ಷದ ಹತ್ತು ಸಾವಿರ ಮತಗಳಿದ್ದಾವೆ. ಕುರುಬ ಮತಗಳು ಒಂದು ಲಕ್ಷದ ಎಪ್ಪತ್ತು ಸಾವಿರ ಮತಗಳಿದ್ದಾವೆ. ಮುಸ್ಲಿಂ ಮತಗಳು ಒಂದು ಲಕ್ಷದ ಎಂಬತ್ತು ಸಾವಿರ ಇದ್ದಾವೆ. ದಲಿತ ಮತಗಳು ಒಂದು ಲಕ್ಷದ ಅರವತ್ತು ಸಾವಿರ ಇದ್ದಾವೆ. ಹಾಗೆ ಮರಾಠ ಮತಗಳು ಕೂಡ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹತ್ತತ್ರ ಇದ್ದಾವೆ. ಇನ್ನು ಉಳಿದಂತೆ ಜೈನ ಮತಗಳಿರ್ಬೋದು. ಜೈನ ಮತಗಳು ಕೂಡ ಇಲ್ಲಿ ಅತಿ ಹೆಚ್ಚು ಜೈನ ಮತಗಳು ಕೂಡ ಇದ್ದಾವೆ. ಹೇಗೆ ಅಂತಂದರೆ ಒಂದು ಒಬ್ಬ ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸ್ಬೋದು ಅಥವಾ ಆಚೀಚೆ ಮಾಡ್ತಕ್ಕಂಥದ್ದು ಆಚೀಚೆ ಮಾಡ್ತಕ್ಕಂಥ ಚಾನ್ಸಸ್ ಇದೆ ಜೈನ ಮತಗಳು. ಅಷ್ಟು ಜೈನ ಮತಗಳು ಇಲ್ಲಿ ಇದ್ದಾವೆ. ಇದೆಲ್ಲದರ ಜೊತೆಗೆ ಇನ್ನೊಂದೇನಂತ ಅಂದರೆ ಪಂಚಮಸಾಲಿ ಲಿಂಗಾಯತರು ಇಲ್ಲಿ ನಾಲ್ಕು ಲಕ್ಷ ಹತ್ತು ಸಾವಿರ ಇರೋದ್ರಲ್ಲೂ ಪಂಚಮಸಾಲಿ ಮತಗಳು ಜಾಸ್ತಿ ಇದ್ದಾವೆ. ಪಂಚಮಸಾಲಿ ಸಮುದಾಯದ ಸ್ವಾಮೀಜಿಗಳೇ ಇಲ್ಲಿ ಕಾಂಗ್ರೆಸ್ ಅನ್ನು ಬೆಂಬಲಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾಗಿ ಜೊತೆ ಹೇಳಿಕೆಯನ್ನು ಕೊಡ್ತಿದ್ದಾರೆ, ಬಿಜೆಪಿಗಿಂತ ನಮ್ಮ ಬಿಜೆಪಿ ನಮ್ಮನ್ನು ತುಳಿಲಿಕ್ಕೆ ನೋಡ್ತಾ ಇದೆ, ಹಾಗಾಗಿ ಕಾಂಗ್ರೆಸ್ ಅಲ್ಲೇ ಪರವಾಗಿಲ್ಲ, ಹೆಚ್ಚು ಸ್ಥಾನಗಳನ್ನು ನಮ್ಮ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಹಾಗಾಗಿ ನಾವು ಅವರಿಗೆ ಮತ ಕೊಡೋದು ತಪ್ಪಿಲ್ಲ ಅನ್ನೋ ಥರದಲ್ಲಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ಪಂಚಮಸಾಲಿ ಸಮುದಾಯದ ಸ್ವಾಮೀಜಿಗಳು. ಇದೆಲ್ಲದರ ಜೊತೆಗೆ ಇನ್ನೂ ಒಂದು ವಿಶೇಷ ಇಲ್ಲಿ ಏನಂದ್ರೆ ಜೈನ ಮತಗಳು. ಈ ಜೈನ ಮತವನ್ನು ಸೆಳೆಯಲಿಕ್ಕೆ ಉತ್ತಮ ಪಾಟೀಲರ ಅಂದ್ರೆ ಜೈನ ಸಮುದಾಯದ ಉತ್ತಮ ಪಾಟೀಲರನ್ನ ಪಾರ್ಟಿ ಕರ್ಕ ಬರ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರಿಗೆ ಗಾಳ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಉತ್ತಮ ಪಾಟೀಲರು ಬಂದ್ರೆ ಸುಮಾರು ಒಂದು ಮೂವತ್ತರಿಂದ ಒಂದೂವರೆ ಲಕ್ಷ ಮತಗಳನ್ನ ಆಚೀಚೆ ಮಾಡ್ತಕ್ಕಂಥ ತಾಕತ್ತು ಈ ಉತ್ತಮ್ ಪಾಟೀಲರಿಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಉತ್ತಮ್ ಪಾಟೀಲರು ಸತೀಶ್ ಜಾರಕಿಹೊಳಿ ಅವರು ಉತ್ತಮ್ ಪಾಟೀಲ್ನ ಕರ್ಕೊಬಂದು ಮುಂದಿನ ಚುನಾವಣೆಯಲ್ಲಿ ನಾವು ನಿಮಗೆ ಬಿ ಫಾರ್ಮ್ ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟು ಕಾಂಗ್ರೆಸ್ಗೆ ನಿಮಗೆ ಟಿಕೆಟ್ ಕೊಡ್ತಕ್ಕಂಥ ನನ್ನ ಜವಾಬ್ದಾರಿ ಅಂತೇಳಿ ಪಾರ್ಟಿ ಕರ್ಕೊಬತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ಕ್ಷೇತ್ರವನ್ನ ಕಾಂಗ್ರೆಸ್ ಸುಲಭವಾಗಿ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ. ಉತ್ತಮ್ ಪಾಟೀಲರು ಬಂದು ಕಾಂಗ್ರೆಸ್ ಪರವಾಗಿ ಅಥವಾ ಜಾರಕಿಹೊಳಿ ಕುಟುಂಬದ ಪರವಾಗಿ ಕೆಲಸವನ್ನು ಮಾಡಿದರೆ ನೂರಕ್ಕೆ ನೂರು ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಬಟ್ ಇಲ್ಲಿ ಒಂದು ವಿಚಾರ ಏನಂದ್ರೆ ಜೈನ ಮತಗಳು ಅಂತ ನಾವೇನು ಕರಿತೀವಿ, ಈ ಜೈನ ಮತಗಳು ಬಿಜೆಪಿಯ ಸಾಂಪ್ರದಾಯಿಕ ಮತಗಳು. ಇಂತಹ ಮತಗಳನ್ನ ಉತ್ತಮ್ ಪಾಟೀಲರು ಬದಲಾಯಿಸಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಉತ್ತಮ್ ಪಾಟೀಲರು ಬರೋದ್ರಿಂದ ಕಾಂಗ್ರೆಸ್ಗೆ ನಿಜವಾಗಲೂ ಲಾಭ ಆಗುತ್ತಾ, ಸತೀಶ್ ಜಾರಕಿಹೊಳಿಗೆ ಲಾಭ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.